ಮುದಗಲ್ ಪಟ್ಟದ ಶೀಲವಂತಮ್ಮ ದೇವಸ್ಥಾನದಲ್ಲಿ ಬಿಜೆಪಿ ಮುದಗಲ್ ಬ್ಲಾಕ್ ಮಹಿಳಾ ಘಟಕದ ವತಿಯಿಂದ ಸಹೋದರ ಸಹೋದರಿಯರಿಗೆ ಬಾಂಧವ್ಯ ಬೆಸೆಯುವ ನಿಟ್ಟಿನಲ್ಲಿ ಮಾಜಿ ಸೈನಿಕ ಹುಸೇನ್ ಸಾಬ್ ಹಳೆಪೇಟೆ ಮತ್ತು ಹಿರಿಯ ನಾಗರಿಕರಾದ ಹುತ್ತಪ್ಪ ಅವರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ರಾಖಿ ಕಟ್ಟುವ ಮೂಲಕ ರಕ್ಷಾಬಂಧನವನ್ನು ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುದಗಲ್ ಮಂಡಲ ಮಹಿಳಾ ಘಟಕದ ಅಧ್ಯಕ್ಷೆ ಸತ್ಯಮ್ಮ ರಡ್ಡಿ, ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮೀ ಕೋರಿಶೆಟ್ಟಿ, ನರ್ಮಲಾ, ಬಸಮ್ಮ ಕುಂಬಾರ, ರುದ್ರಮ್ಮ, ಕುಸುಮ, ರಾಚಮ್ಮ, ಪದ್ದಮ್ಮ, ಮುದಗಲ್ ನಗರ ಘಟಕದ ಅಧ್ಯಕ್ಷ ಕರಿಯಪ್ಪ ಯಾದವ್, ಸಣ್ಣ ಸಿದ್ದಯ್ಯ ಸ್ವಾಮಿ, ನಾಗರಾಜ ತಳವಾರ, ನಾಗರಾಜ ಉಪ್ಪಾರ, ರಮೇಶ ಸೇರಿದಂತೆ ಮುಂತಾದವರಿದ್ದರು.
ಅಕ್ಕ, ಒಂದು ಸ್ವಲ್ಪ ಕೊಡ್ರಿ ಅಕ್ಕ, ಕೊಡ್ರಿ ಅಕ್ಕ, ಎಲ್ಲ ಸೇರಿ ಕೊಡ್ರಿ.
ಈ ಕಡೆ ನೋಡ್ರಿ.
ಅಧ್ಯಕ್ಷರ, ಈ ಕಡೆ ನೋಡ್ರಿ. ಅಣ್ಣ, ಹತ್ತ ಸರಿ ಅಣ್ಣ. ಓಕೆ.
ಇಲ್ಲಾಂದ್ರೆ ಸರಿ.
ಇಲ್ಲ, ಇಲ್ಲ. ಓಕೆ.